ಜನರಿಗೆ ಗೊತ್ತಿರುತ್ತೆ ಮೌಂಟೇನ್ ಅಲಿಯಾಸ್ ಭೀಷ್ಮ ಯಾರು ಅಂತ. ಯಾಕೆಂದ್ರೆ ಇದು ಒಂದು ಮುಂಚೆನೂ ಕೂಡ ಒಂದು ಬೀಟಮ್ಮ ಗುಂಪಿನಲ್ಲಿ ಇದ್ದಂತ ಒಂದು ಕಾಡಾನೆ ಆಗಿರುತ್ತೆ. ಸೊ ಕರಡಿ ಆಗಿರ್ಬೋದು, ಗುಂಡ ಆಗಿರ್ಬೋದು, ನಂತರದಲ್ಲಿ ಈ ಒಂದು ಭೀಷ್ಮ ಅಲಿಯಾಸ್ ಮೌಂಟೇನ್ ಆನೆ, ಸೊ ಎಲ್ಲವೂ ಕೂಡ ಒಟ್ಟಿಗೆ ಇರ್ತಾ ಇದ್ದಿದ್ದು ಕೆಲವು ವರ್ಷಗಳ ಹಿಂದೆ. ಭೀಷ್ಮನನ್ನ ಹಿಡಿದಿದ್ದು ಒಂದು ಮೂರು ವರ್ಷದ ಹಿಂದೆ. ಸೊ ನೋಡ್ತಾ ಇರ್ಬೋದು, ದುಬಾರೆ Camp ನಲ್ಲಿ ತುಂಬಾನೇ ಚೆನ್ನಾಗಿರುವಂತ ಆನೆ. ಇನ್ನೇನು ಈಗ ಕರಡಿ ಕೂಡ ಟ್ರೈನ್ ಆಗ್ತಾ ಇದೆ, ಆದಷ್ಟು ಬೇಗ ಅದು ಕೂಡ ರಿಲೀಸ್ ಆಗುತ್ತೆ. ಇಬ್ರು ಕೂಡ ಒಂದೇ ಬ್ಯಾಚ್ ನವರು ಅಂತಾನೆ ಹೇಳ್ಬೋದು. ಅಂದ್ರೆ ಒಂದೇ ಟೀಮ್ ನಲ್ಲಿ ಕಾಡಾನೆಯಾಗಿದ್ದಂತ ಟೈಮ್ ನಲ್ಲಿ ಓಡಾಡ್ತಿದ್ದಂತವ್ರು. ಸೊ ಈಗ ಮತ್ತೊಮ್ಮೆ ಭೇಟಿ ಆಗ್ತಾ ಇದ್ದಾರೆ Camp ನಲ್ಲಿಯೇ. ಅದ್ಭುತವಾದಂತ ಆನೆ ಭೀಷ್ಮ. ಹೈಟ್ ಕಡಿಮೆ ಆದ್ರೆ ತುಂಬಾನೇ ಪವರ್ಫುಲ್ ಮತ್ತೆ ಬಲಶಾಲಿ. ತುಂಬಾನೇ ಉಪಟಳವನ್ನ ಕೊಡ್ತಾ ಇತ್ತು ಅಂತಾನೆ ಒಂದು ಕಾಡಾನೆಯನ್ನ ಹಿಡಿತಾರೆ. ನಂತರ ಅದನ್ನ ಕ್ರಾಲ್ಗೆ ಹಾಕ್ತಾರೆ, ಭೀಷ್ಮ ಅಂತ ನಾಮಕರಣ ಮಾಡ್ತಾರೆ. ತುಂಬಾ ಚೆನ್ನಾಗಿ ಪಳಗಿಸ್ತಾರೆ. ಈಗ ಪ್ರತಿದಿನವೂ ಕೂಡ ದುಬಾರೆ Camp ಗೆ ಹೋದ್ರೆ ಭೀಷ್ಮನನ್ನ ನೋಡ್ಬೋದು. ಅಲ್ಲಿ ತುಂಬಾ ಚೆನ್ನಾಗಿ ಪಳಗಿದೆ. ಆರಂಭದಲ್ಲಿ ತುಂಬಾನೇ ಕೋಪಿಷ್ಟನಾಗಿದ್ದ ಭೀಷ್ಮ ಈಗ ಕಂಪ್ಲೀಟ್ ಆಗಿ ಸಾಧು ಸ್ವಭಾವದವನಾಗಿದ್ದಾನೆ. ಸೊ ಎಲ್ಲರೂ ಕೂಡ ಹತ್ತಿರಕ್ಕೆ ಹೋಗ್ತಾರೆ, ಮುಟ್ತಾರೆ, ಮೇವನ್ನ ಕೊಡ್ತಾರೆ, ನಂತರ ಫೋಟೋವನ್ನು ಕೂಡ ತೆಗೆಸ್ಕೋತಾರೆ. ಸೊ ಅಷ್ಟರ ಮಟ್ಟಿಗೆ ಎಲ್ಲರೊಟ್ಟಿಗೂ ಕೂಡ ಬೆರೆಯುತ್ತಾನೆ, ಬೇರೆ ಆನೆಗಳನ್ನು ಕೂಡ ಮಾತನಾಡಿಸ್ತಾನೆ ಭೀಷ್ಮ.